ಇದೀಗ ತಾನೇ ಆಗಮಿಸಿದಂತಹ ಜನಪ್ರಿಯ ಸಂಸದರು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಯುವಕರ ಕಣ್ಮಣಿ ಬಿ ವೈ ರಾಘಣ್ಣನವರಿಗೆ ಅಂತರಾಷ್ಟ್ರೀಯ ಮಾನವ ಹಕ್ಕುಗಳ ಕಲ್ಯಾಣ ಸಮಿತಿಯಿಂದ ಹಾರ್ದಿಕವಾಗಿ ಸ್ವಾಗತವನ್ನು ಬಯಸುತ್ತಿದ್ದೇವೆ. ಅದೇ ರೀತಿ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರು ಅಬ್ದುಲ್ ರಜಾಕ್ ರವರಿಗೂ ಕೂಡ ಸ್ವಾಗತ ಮಾಡುತ್ತಿದ್ದೇವೆ. ಹಾಗೂ ಅದೇ ರೀತಿ ಆಫ್ತಾಬ್ ಪರ್ವೀಜ್ ಸರ್ ಅವರಿಗೂ ಕೂಡ ಸ್ವಾಗತವನ್ನು ಮಾಡುತ್ತಿದ್ದೇವೆ. ಬಂದಂತ ಎಲ್ಲರಿಗೂ ಕೂಡ ಸ್ವಾಗತವನ್ನು ಮಾಡುತ್ತಿದ್ದೇವೆ.
ಇದರ ಮಧ್ಯ ಕ್ಯಾಚ್ ಅವಕಾಶಗಳಿತ್ತು, ಚಂಡಿ ಬಾರಿ ಸಿಕ್ಸರ್. ಬಿ ವೈ ರಾಘವೇಂದ್ರ ಅವರು ಕೂಡ ಈ ಪಂದ್ಯಾಟ ವೀಕ್ಷಣೆಯಲ್ಲಿದ್ದಾರೆ. ಶಿವಮೊಗ್ಗ ಜಿಲ್ಲೆಯ ಪ್ರಭಾವಿ ರಾಜಕಾರಣಿಗಳು, ನಮ್ಮೆಲ್ಲರ ಮಾರ್ಗದರ್ಶಕರು, ಕಾರ್ಯಕ್ರಮದ ಮುಖ್ಯ ಅತಿಥಿಗಳು.